ಯಾವ ಥರ ಏನಾಗಿ ಆಮೇಲೆ 14 ತಿಂಗಳಾಯ್ತಾ ಸರ್ ಹೋದರು. ನಾನೊಬ್ಬ ನಾಯಕರ ಮನೆ ಕೂತಿದ್ದೆ. 5 ಜನ ಕರ್ಕೊಂಬರ್ತೀನಿ ಅಂತ ಒಬ್ಬ ನಾಯಕರು ಹೇಳಿದರು. ನೀನು 5 ಜನ ಕರ್ಕೊಂಬರ್ತೀನಿ, ನೀನು DCM ಆಗು, ನಾನು CM ಆಗ್ತೀನಿ ಅಂತ ಅಂದರು. ಯಾರು ಅಂತ ಟೈಮ್ ಬಂದಾಗ ಇರ್ತವೆಲ್ಲ ಹಂಗೆ ಇಟ್ಟಿರ್ಬೇಕು ಸರ್. ಒಂದು ಯಾರೋ ನಾಯಕರ ಮೇಲೆ ಕೂತಿದ್ದೆ, ಯಾರೋ ಒಂದು ನಾಯಕರ ಮೇಲೆ ಕೂತಿದ್ದೆ. ಅವತ್ತೇ ನಾನು ಹಂಗೇನಾದ್ರು ಅಧಿಕಾರಿ ಕಾಸೆ ಪಡೋದಾಗಿದ್ದರೆ ಅವತ್ತು ನಾನು ಡೆಪ್ಟಿ CM ಆಗೋದಾಗಿತ್ತು. ಅಲ್ಲಿಂದ ಫೋನ್ ಮಾಡಿದರು ಡೆಲ್ಲಿಯಿಂದ ಒಬ್ಬ ನಾಯಕರು, 5 ಜನ ಕರ್ಕೊಂಬರ್ತೀನಿ, ನೀನು ಡೆಪ್ಟಿ CM ಒಪ್ಕೊಳ್ಳೋದಾದರೆ ನಾನು CM ಆಗ್ತೀನಿ, ನೀನು ಡೆಪ್ಟಿ CM ಆಗುಂದ್ರು. ಗೊತ್ತಾಯ್ತಾ ಸರ್? ಏ ನೋಡಿ ಸರ್, ಅವೆಲ್ಲ ಕಾಲ ಬಂದಾಗ ಹೇಳ್ತೀನಿ. ನೀವು ನೋಡಿ, ನಾನು ಕೇಳೋದು ಕೇಳ್ತಾ ಇದ್ದೀನಪ್ಪ, ಇಲ್ಲ ನಿಲ್ಲಿಸ್ಬಿಟ್ಟು ಸುಮ್ಮನೆ ಟೈಮ್ ಆಮೇಲೆ ಅದಾಯ್ತಾ ಸರ್? ನಾವು ಅಲ್ಲ, ಒಂದು ನಿಮಿಷ, ಯೋಗೇಶ್ವರ್ ಪಾಪ ನಾನು ಅವ್ರ ಬಗ್ಗೆ ಟೀಕೆ ಮಾಡೋಕ್ಕೆ ಹೋಗಲ್ಲ. ನನಗೆ ಯಾಕೆ ಅಂದರೆ ಸರ್, ಅವ್ರ ಕಾಮೆಂಟ್ ಬಗ್ಗೆ ನಾವು ನಾವು ಒಂದು ನನ್ನ ಜೀವನದಲ್ಲಿ ನಾನು ದೇವೇಗೌಡರು ಕುಮಾರಣ್ಣ, ಕುಮಾರ್ ಬದುಕಿರೋರಿಗೆ ರೇವಣ್ಣೇನೋ ಹೊಡೆದಾಡ್ತಾನೆ ಅಂತ ತಿಳ್ಕೊಂಡ್ರೆ ನನ್ನ ಜೀವನದಲ್ಲಿ ನಮಗೆ ನಾಯಕರಿರೋದು ದೇವೇಗೌಡರು. ದೇವೇಗೌಡರು ಕುಮಾರಣ್ಣ ನನ್ನ ನಾಯಕರು. ನಾನು ಬದುಕಿರೋವರೆಗೆ ನನಗೂ ನಾನು ಇರ್ತೀನಿ, ನನ್ನ ಮಕ್ಳಿಗೂ ಹೇಳ್ತಾ ಇದ್ದೀನಿ, ನಮ್ಮೆಲ್ಲರಿಗೂ ನಾಯಕರೇ ಕುಮಾರಣ್ಣ.
ನಮ್ಮೆಲ್ಲರಿಗೂ ನಾಯಕರು ಹೇಳಿ, ಎಲ್ಲರಿಗೂ ನಾಯಕರು.
ಇವತ್ತು ಅವನ ಕುಮಾರಣ್ಣ ಜೀವನದಲ್ಲಿ ಅವನಂಥ ನೋವು ಅನುಭವಿಸಿರೋ ಯಾರೇ ರಾಜಕಾರಣಿಗಳು ನೋವು ಅನುಭವಿಸಿಲ್ಲ. ಇವತ್ತು ಕೆಲವು ಟೈಮಲ್ಲಿ ಅವನದು ಒಂದು ಸ್ವಭಾವ ಏನಿದೆ ಅಂದರೆ, ಮಾತು ಕೊಟ್ಟರೆ ಯಾರಿಗೇನು ಬೇಕಾದ್ರೂ ಬೇಕಾದ್ರೆ ಮಾಡ್ತಾನೆ ಅಂಥ ಮನುಷ್ಯ, ನಂಬೋ ಮನುಷ್ಯ ಜಾಸ್ತಿ.
ನಂಬೋದು ಜಾಸ್ತಿ.
ಇಲ್ಲಿ ನನ್ನ ಹತ್ರಕ್ಕೆ ಅಂಥವು ಬರೋಲ್ಲ ಇಲ್ಲಿ, ಗೊತ್ತಾಯ್ತೇನ್ರಿ? ನಮ್ಮ ಹತ್ರ ಬಂದರು ಸ್ವಲ್ಪ ಇವೆಲ್ಲ ನಡೆಯಲ್ಲ ಅಂತ ಪಾಪ ಕುಮಾರಣ್ಣ ತಗ ಹೋಗ್ತಾರೆ. ಆಗ ಬೇಕಾದ ಏನೇನು ಬೇಕೋ ಉಪಯೋಗಿಸ್ಕೊತಾರೆ, ಹೊರಗಡೆ ಹೋಗ್ತಾರೆ. ಅದು ಮಂಜಣ್ಣಗೆ ಗೊತ್ತೈತೆ.
ನಿಮ್ಗೆ ಎಲ್ಲಿ ಕರೆದಿದ್ದು ಸರ್?
ನಮ್ಮ ಸುರೇಶ್ ಬಾಬಣ್ಣ ಈಗ ಸೋತಾಗೂ ಅವರೇ ಸುರೇಶ್, ಗೆದ್ದಾಗೂ ಜೊತೆಗೆ ಅವನು.
ಯಾರು ಕರೆದಿದ್ದು?
ಆಯ್ತೇನಪ್ಪ?
ಅಲ್ಲ, ನಿಮ್ಗೆ ಆಹ್ವಾನ ಎಲ್ಲಿಂದ ಬಂದಿತ್ತು ಅಂತ ಏನೋ ಕರೆದಿದ್ದಾರೆ?
ಏನಂತ ಯಾರೋ ಒಬ್ಬ ನಾಯಕರು ಹೇಳಿದ್ರು ಸರ್, ಯಾವ ಪಕ್ಷದವರು ಅದು ಬೇಡ, ಅವೆಲ್ಲ ಟೈಮ್ ಬಂದಾಗ ಹೇಳಬೇಕು ಅಂದರೆ ಬೇಕಾದ್ರೆ ಅದು ಹೇಳ್ತೀನಿ, ಕಾಲ ಬಂದಾಗ
ಯಾವ ಪಕ್ಷದವರು?
ಬಿಡ್ರಿ ಜನಾರ್ದನ್, ವಿಷಯಕ್ಕೆ ಬಂದವ್ರೆ.
ಹೇಳ್ತೀನಿ, ಅದು ಬೇಡ ವಿಷಯ, ಗೊತ್ತಾಯ್ತಾ ಸರ್? ಅಷ್ಟೇಳಿ ನಾನು ಒಂದು ನಿಮಿಷ ಯೋಗೇಶ್ವರ್ಗೆ ಹೇಳಿ, ಅವ್ರಿಗೆ ಹೋಗಿದ್ದಾರೆ, ಅವರು ವಿಮಾನದಲ್ಲಿ ಕರ್ಕೊಂಡೋಗಿ ರಾಜೀನಾಮೆ ಕೊಡ್ಸಿದ್ರು. ಪಾಪ ವಿಮಾನದಲ್ಲಿ ಕರ್ಕೊಂಡೋಗಿ ರಾಜೀನಾಮೆನ ಯಾರು ಕೊಡಿಸಿದ್ದು ಸರ್? ಅದು 6 ತಿಂಗಳು ಮುಂಚೆ ಇತ್ತು, 3 ತಿಂಗಳು. ನನಗೆ ಪಾಪ ಅದ್ರ ಬಗ್ಗೆ ನಾನು ಅವ್ರ ಬಗ್ಗೆ, ನನಗೆ ಅವ್ರ ಬಗ್ಗೆ ಗೌರವ ಇದೆ, ಅವ್ರಿಗೆ ಒಳ್ಳೇದಾಗಲಿ.
2 ವರ್ಷ ಆಯ್ತು.
ಚನ್ನಪಟ್ಟಣದಲ್ಲಿ ನಾವೇನು ಕೆಲಸ ಮಾಡಿದ್ದೀವಿ ಅನ್ನೋದನ್ನ ಕುಮಾರಸ್ವಾಮಿ ಪ್ರಚಾರ ತಾಳಲಿಲ್ಲ. ರಾಮನಗರ ಜಿಲ್ಲೆ ಕುಮಾರಸ್ವಾಮಿ ಏನು ಪ್ರಚಾರ ತಾಳ್ರು ಅಂತ ಪ್ರಚಾರ ಮಾಡಲಿಲ್ಲ. ಜಿಲ್ಲಾ ಕೇಂದ್ರ ಯಾರೇ ಮಾಡಿದ್ದು? 2 ಜಿಲ್ಲೆಯ ರಾಮನಗರ, ಚಿಕ್ಕಬಳ್ಳಾಪುರ ಯಾರು ಮಾಡಿದ್ದು ಹೇಳಿ?
ಈಗ ರಾಮನಗರಕ್ಕೆ ಮೆಡಿಕಲ್ ಕಾಲೇಜ್ ತಂದೆ, ಲ್ಯಾಂಡ್ ಅಕ್ವಿಷನ್ ಸುಪ್ರೀಂ ಕೋರ್ಟ್ಗೆ ಹೋಗಿ 50 ಲಕ್ಷ ನಾನು ಖರ್ಚು ಮಾಡಿ ರಾಮನಗರ ಮೆಡಿಕಲ್ ಕಾಲೇಜ್ ಇದು ಮಾಡಿದೆ. 18 ತಿಂಗಳಿದ್ರಲ್ರಿ, 2018ರಲ್ಲಿ 14 ತಿಂಗಳಿದ್ರಲ್ರಿ, ಯಾಕೆ ಮಾಡಬಾರ್ದಾಯ್ತು? ರಾಮನಗರಕ್ಕೆ ಮೆಡಿಕಲ್ ಕಾಲೇಜ್ ಫೈಲ್ ಮೂವ್ ಆಗಿ ಯಾಕೆ ಸ್ಯಾಂಕ್ಷನ್ ಆಗಿಲ್ಲ? ಎಲ್ಲಿ ಕಡ್ತ ತೆಗೆದು ನೋಡಿ, PWಡಿಯಿಂದ ಮಾಡಬೇಕು ಅಂತ. ಹಿಂದೆ ಏನಾಗಿತ್ತು, ಡೈರೆಕ್ಟ್ ಎಂಟ್ರೆಸ್ಟ್ಮೆಂಟ್ ಮಾಡಿದ್ರು. ನಾನು ಇಂಟ್ರೆಸ್ಟ್ ಮಾಡಲ್ಲ, ನಾಳೆ ಆಪಾದನೆ ಗುರಿ ಆಗುತ್ತೆ, ಯಾವತ್ತೂ ದುಡ್ಡು ತಗೊಂಡು ರೇವಣ್ ಮಾಡಿದಾಗ ಟೆಂಡರ್ ಆಗೋ ಸನ್ನಿವೇಶದಲ್ಲಿ ಹಿಡಿದಾಕಿದ್ರು. ಇವತ್ತುವರೆಗಾಗಿದೆ ರಾಮನಗರ ಮೆಡಿಕಲ್ ಕಾಲೇಜು? ನಾನು ಅದ್ರ ಬಗ್ಗೆ ನಾನು ಹೇಳಲ್ಲ. ಏನು ಮಾಡ್ಯಾರ ಕುಮಾರಣ್ಣ ಅಂತ ರಾಮನಗರ ಜಿಲ್ಲೆಗೆ, ರಾಮನಗರ ಜಿಲ್ಲಾ ಕೇಂದ್ರ ಮಾಡಿದರು. ಎಷ್ಟು ಇಂಜಿನಿಯರಿಂಗ್ ಕಾಲೇಜ್ ಮಾಡಿದ್ದಾರೆ. ಮಾರ್ಕೆಟ್ ಮಾಡೋಕ್ಕೆ ಎಲ್ಲ ಜಾಗ ರೆಡಿ ಮಾಡಿದ್ದೆ. 450 ಕೋಟಿ ಶರದ್ ಪವಾರ್ ನಾವು ಹೋಗಿ 450 ಕೋಟಿ ಮೆಡಿಕಲ್ ಇದು ಮಾರ್ಕೆಟ್ ಮಾಡೋದಕ್ಕೆ ಅವರೇ ಬಂದಿದ್ದರು. ಸ್ಥಳ ಎಲ್ಲ ನೋಡ್ಕೊಂಡು ಬಂದು ಲ್ಯಾಂಡ್ ಅಕ್ವಿಷನ್ ಎಲ್ಲ ಮಾಡಿಸಿದ್ದೆ. ಈಗ ಇದೈತಲ್ಲ ಸರ್, ಚನ್ನಪಟ್ಟಣದಲ್ಲಿ 540 ಕೋಟಿ ಇಗ್ಗಲೂರು ಮತ್ತು HD Deve Gowda ಬ್ಯಾರೇಜ್ಗೆ 540 ಕೋಟಿ ಯಾರು ಮಾಡಿದ್ದು? ಕುಮಾರಸ್ವಾಮಿ ಕಾಲ 18, ಈಗ 2018ರಲ್ಲೇ ಮಾಡಿತ್ತಾನೆ. ರಸ್ತೆಗಳು ಎಷ್ಟು ರಸ್ತೆ ಮಾಡಿದೆ, ಎಷ್ಟು ಕಾಲೇಜ್ ಮಾಡಿದೆ, ಎಷ್ಟು ಹೈಸ್ಕೂಲ್ ಮಾಡಿದೆ, ಜಿಲ್ಲಾ ಕೇಂದ್ರ ಆಫೀಸ್ ಮಾಡಿಕೊಟ್ಟಿದ್ದೀನಿ, SP office, DC office.
Sir, Channapatna ಮತದಾರರು ಯಾಕೆ ಸರ್ ಕೈ ಹಿಡಿದಿಲ್ಲ ಹಂಗಾದ್ರೆ?
ಏನು ಮೇಡಮ್ ನಾನು ಒಂದು ನಿಮಿಷ ಹೇಳ್ತೀನಿ, ಕುಮಾರಣ್ಣ ಪ್ರಚಾರ ತಾಳಕ್ಕೆ ಹೋಗಿಲ್ಲ.
ಇಷ್ಟೆಲ್ಲ ಕೆಲಸ ಆಯ್ತು.
ನಾನೇ 50 ವರ್ಷದಲ್ಲಿ 500 ಸ್ಟೇಷನ್ ಆಗಿತ್ತು. ನಾನು ಬರೀ 20 ತಿಂಗಳು 600 ಸ್ಟೇಷನ್ ಮಾಡಿದೆ. ನಾವು ಪ್ರಚಾರ ತಗೊಂಡ್ವಾ? ದಿನಕೂನ ಫೌಂಡೇಶನ್ ನಾನು ಆ ಥರ ಕುಮಾರ್ ಪ್ರಚಾರ ತಾಳಲಿಲ್ಲ. ನಾನು ಹೇಳೋದು ಇವತ್ತಿನ ಸನ್ನಿವೇಶದಲ್ಲಿ ಪ್ರಚಾರಕ್ಕೂ ಇರಬೇಕಾಯ್ತು. ಕೆಲವು ತಡೀರಿ ಹೇಳ್ತೀನಿ. ಈಗ ಗೆದ್ದಿದ್ದಾರೆ, ಸೋತಿದ್ದೀವಿ, ನಿಖಿಲ್ ಆಯಿತು, 3 ಬಾರಿ ಸೋತ. ಏನು ಇವತ್ತೇ ಮುಗಿದೋಯ್ತಾ ರಾಜಕಾರಣ? ಇವತ್ತೇ ಮುಗಿದೋಯ್ತೇನ್ರಿ? ಸೋಲು ಗೆಲುವೆಲ್ಲ ಹೆದರಿಕೆ. ನಿಖಿಲನ ಈ ರಾಜ್ಯದಲ್ಲಿ ಒಂದಲ್ಲ ಒಂದಿನ ಉತ್ತಮವಾದಂಥ ನಾಯಕ ಆಗುವಂಥ ಸನ್ನಿವೇಶ ಬರುತ್ತೆ. ಬೇಕಾದ್ರೆ ಇವತ್ತು ನಾನು ಇದರಲ್ಲಿ ಹೇಳಿರ್ತೀನಿ
ಸರ್, ಈಗ ಜೆಡಿಎಸ್ಗೆ ಸಾಂಪ್ರದಾಯಿಕ ಮತದಾರರು ಒಕ್ಕಲಿಗ ಸಮುದಾಯ, ಬಹುಸಂಖ್ಯಾತರಾಗಿರೋ ಅಂದ್ರೆ ಚನ್ನಪಟ್ಟಣದಲ್ಲಿ ಬಹುಸಂಖ್ಯಾತ ಒಕ್ಕಲಿಗ ಸಮುದಾಯ ಯಾಕೆ ಕೈ ಹಿಡಿಲಿಲ್ಲ ಅನ್ಸುತ್ತೆ ಸರ್?
ಸರ್. ಒಂದು ನಿಮಿಷ ತಾಳ್ಮೆಯಿಂದ ಕೇಳಿ ಸರ್. 2008ರಲ್ಲಿ ನಾನೇ ರಾಜ್ಯಸಭಾ ಎಲೆಕ್ಷನ್ ನಡೀತು, ನಾನೇ ಏಜೆಂಟಾಗಿ ಕೂತಿದ್ದೆ. ಗ್ಯಾಪ್ ಆಯ್ತಾ ಪತ್ರಿಕಾ ಸ್ನೇಹಿತರೆ?
ಹಾಂ ಸರ್.
6 ಜನ ಇದು ಓಟ್ ಹಾಕಿ ಹೋದರು, ಕ್ರಾಸಿಂಗ್ ಓಟ್ ಹಾಕಿ ಹೋದರು. ಓಟಾಗಿ ಎಲೆಕ್ಷನ್ ಏನಾಯಿತು ಸರ್? ಮಾಗಡಿ 60,000, 50,000, ಶ್ರೀರಂಗಪಟ್ಟಣ 50,000, ಹಿಡಿದಿಲ್ವ ಕೈಯ? ನಾಗಮಂಗಲ 50,000. ಅದು ಜನ ಯಾವ ಬೇಕಾದ್ರೆ ಏನಾರು ಆಗುತ್ತೆ, ಸ್ವಲ್ಪ ತಾಳ್ಮೆ. ಜನ ನೋಡ್ತಾರೆ, ವಾಚ್ ಮಾಡ್ತಾರೆ. ಈಗ 6 ತಿಂಗಳು ಪಾರ್ಲಿಮೆಂಟ್ ಎಲೆಕ್ಷನ್ ಆಯ್ತಪ್ಪ, 136 ಸೀಟ್ ಗೆದ್ದರು. ಒಂದು ವರ್ಷದಲ್ಲಿ ಪಾರ್ಲಿಮೆಂಟ್ ಸೀಟು 150 ಸೀಟ್ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಗೆದ್ದಿದೆ. ಇವತ್ತು ಒಂದೇ ವರ್ಷದಲ್ಲಿ ಇವರು 5 ಗ್ಯಾರಂಟಿ ಕೊಟ್ಟು ಒಂದೇ ವರ್ಷಕ್ಕೆ ಯಾಕೆ ಸ್ವಾಮಿ 150 ಸೀಟ್ ಗೆದ್ರಿ, ಸೋತ್ರಿ?